ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದ ನಂತರ ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಗಳು ನಡೆಯುತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಆದರೆ ಮಾನ್ಯ ಅನೇಕ ತಂಡದವರು ಅನೇಕ ಮಾತುಗಳು ಆಡ್ತಿದ್ದಾರೆ. ಚುನಾವಣೆ ಮುಂದೋಗುತ್ತೆ, ಚುನಾವಣೆ ಇನ್ನೂ ಡಿಲಿಮಿಟೇಷನ್ ಮುಗಿದಿಲ್ಲ, ಮೀಸಲಾತಿ ಇನ್ನೂ ಮುಗಿಸಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ದಾವೆ. ಇಲ್ಲ, ಚುನಾವಣೆ ನಡೆಯುತ್ತೆ, ಮೀಸಲಾತಿ ಬದಲಾವಣೆ ಆಗುತ್ತೆ, ಈ ಮಾತುಗಳು ಕೂಡ ಅಭಿಪ್ರಾಯಗಳು ಬರ್ತಾ ಇದೆ. ನಾನು ಯಾರನ್ನೂ ಟೀಕೆ ಮಾಡ್ತಿಲ್ಲ. ನಾನು ತುಂಬ ಸ್ಪಷ್ಟವಾಗಿ ಹೇಳಿದೇನು ಅಂತಂದರೆ, ಸುಪ್ರೀಂ ಕೋರ್ಟ್ ಏನು ಹೇಳಿಕೆ ಕೊಟ್ಟಿದೆ, ಜಡ್ಜ್ಮೆಂಟ್ ಕೊಟ್ಟಿದೆ, ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಗಳನ್ನು, ಅಂದರೆ ಮೂರಲ್ಲ, ಅವ್ರು ಎಲ್ಲೆಲ್ಲಿ ಚುನಾವಣೆಗಳು ಆಗಬೇಕು, ಎಲ್ಲೆಲ್ಲಿ ಸಮಯ ಮುಗಿದಿದೆ ಅಲ್ಲಿ ಚುನಾವಣೆ ನಡೆಸಿ ಅಂತೇನು ಆದೇಶ ಕೊಟ್ಟಿದ್ದಾರೆ. ಆ ಪ್ರಕಾರ ಮೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನ ನಾವು ಮಾಡ್ತೀವಿ ಅಂತಾಗಲೇ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. ಅದರಲ್ಲಿ ಶಿವಮೊಗ್ಗ ನಗರ ಶಿವಮೊಗ್ಗ ಮಹಾನಗರ ಪಾಲಿಕೆ ಕೂಡ ಸೇರಿದೆ. ಅದಕ್ಕೋಸ್ಕರ ನನ್ನ ಒತ್ತಾಯ, ತಕ್ಷಣ ಈ ಚುನಾವಣೆ ನಡೆಸಬೇಕು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ. ಆಯೋಗದವರು ಇನ್ನು ಎಂಟು ದಿನದಲ್ಲೇ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ರು. ಅದ್ಯಾತಕ್ಕೆ ಇನ್ನೂ ನೋಟಿಫಿಕೇಶನ್ ಆಗಿಲ್ಲ, ನಂಗೆ ಗೊತ್ತಾಗಿಲ್ಲ. ತಕ್ಷಣ ನೋಟಿಫಿಕೇಶನ್ ಮಾಡಬೇಕು, ಅದ್ರ ಪ್ರಕಾರ ಚುನಾವಣೆ ನಡೆಸಬೇಕು. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಆಡಳಿತ ನಡೆಸೋದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ. ಚುನಾಯಿತ ಪ್ರತಿನಿಧಿಗಳೇನೆ ಆಡಳಿತ ನಡೆಸಬೇಕು. ಈ ದಿಕ್ಕಿನಲ್ಲಿ ಈ ಮೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನು ಶಿವಮೊಗ್ಗ, ತುಮಕೂರು, ಮೈಸೂರು ತಕ್ಷಣ ನಡೆಸಬೇಕು ಅಂತ ಒತ್ತಾಯ ಮಾಡ್ತೇನೆ. ಇದು ಮೊದಲನೇದು. ಎರಡನೇದು, ರಾಷ್ಟ್ರಭಕ್ತ ಬಳಗದಿಂದ ನಾವೆಲ್ಲ ಕೂತು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಮೂವತ್ತೈದು ವಾರ್ಡಲ್ಲಿ ನಾವು ನಮ್ಮ ಅಭ್ಯರ್ಥಿಗಳನ್ನು ಹಾಕ್ತೇವೆ. ಅದು ನಿನ್ನೆ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಗೃಹ ಮಂತ್ರಿಗಳು, ಈ ಈಗಿರೋ ಮೀಸಲಾತಿ ಪ್ರಕಾರನೇ ನಾವು ಮುಂದುವರಿಸ್ತೇವೆ ಅನ್ನೋಂಥ ಮಾತನ್ನ ನಾನು ಅವ್ರ ಹೇಳಿಕೆನ ಪತ್ರಿಕೆಗಳಲ್ಲಿ ಓದಿದ್ದೀನಿ. ಹಾಗೆ ಆದರೂ ಪರವಾಗಿಲ್ಲ, ಅಥವಾ ಮೀಸಲಾತಿ ಬದಲಾವಣೆ ಮಾಡಿದ್ರು ಕೂಡ, ಯಾವುದೇ ಮೀಸಲಾತಿ ಇದ್ರೂ ಕೂಡ ನಾವು ಮೂವತ್ತೈದು ವಾರ್ಡಲ್ಲಿ ಮೂರು ಜನ ನಾಲ್ಕು ಜನ ನಮ್ಮ ಅಭ್ಯರ್ಥಿಗಳು ತಯಾರಿದ್ದಾರೆ. ಯಾವುದೇ ಮೀಸಲಾತಿ ಆದರೂ ಕೂಡ ನಾವು ತಯಾರಿದ್ದೀವಿ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟನೇ, ರಾಜ್ಯ ಸರ್ಕಾರದ್ದು ಕೂಡ ಇದರಲ್ಲಿ ಜವಾಬ್ದಾರಿ ಇದೆ, ಚುನಾವಣಾ ಆಯೋಗನೂ ಕೂಡ ಗಮನಿಸಬೇಕು, ಸುಪ್ರೀಂ ಕೋರ್ಟು ಕೂಡ ಗಮನಿಸ್ತಾ ಇದೆ. ಹಾಗಾಗಿ ಇದೆಲ್ಲ ಗಮನಿಸಿ ತಕ್ಷಣ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತ ಬರೋ ದಿಕ್ಕಿನಲ್ಲಿ ಮಹಾನಗರ ಪಾಲಿಕೆಗಳಿಗೆ ಚುನಾವಣೆ ನಡೆಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ರಾಷ್ಟ್ರಭಕ್ತಿ ಬಳಗಕ್ಕೆ ಯಾವ್ದಾದ್ರು ಒಂದು ನಿಖರವಾದ ಇದಿಲ್ಲ, ಚಿಹ್ನೆ ಇಲ್ಲ. ಆ ಮೂವತ್ತೈದು ಅಭ್ಯರ್ಥಿಗಳು ಯಾರು ಬೇಕಾಗ್ತಾವ?
ಹೌದು ಹೌದು, ನಮ್ಮದೇ ಪೊಲಿಟಿಕಲ್ ಪಾರ್ಟಿ ಅಂತ ನಾವಿನ್ನೂ ರೆಕಗ್ನೈಸ್ ಮಾಡೋಕ್ಕೆ ಹೋಗಿಲ್ಲ, ರಿಜಿಸ್ಟರ್ ಮಾಡಿಸಿಲ್ಲ ಇನ್ನು. ಹಾಗಾಗಿ ಯಾವ ಯಾವ ಸಿಂಬಲ್ ಸಿಗುತ್ತೋ ಅದೇ ಪ್ರಕಾರ ನಾವು ಕಂಟೆಸ್ಟ್ ಮಾಡ್ತೀವಿ.
ಮೂವತ್ತೈದು ಜನ ಒಂದೇ ತರದ ಸಿಂಬಲ್ನ ಆಯ್ಕೆ ಮಾಡ್ಕೊಳ್ಳೋ.
ನಾವು ಕೇಳ್ತೀವಿ, ಕೊಟ್ಟರೆ ಸಂತೋಷ, ಕೊಡಲಿಲ್ಲ ಅಂದರೆ ಯಾವ್ದು ಸಿಗುತ್ತೋ ಅದು. ಈಗಾಗಲೇ ನೀವೆಲ್ಲ ಗಮನಿಸಿರ್ಬೋದು, ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಮೊನ್ನೆ ಮಳೆ ಬಂದಂಥ ಸಂದರ್ಭದಲ್ಲಿ ಅನೇಕ ಭಾಗದಲ್ಲಿ ಮಳೆ ಬಂದರೂ ನೀರಿಲ್ಲ. ಅನೇಕ ಪೈಪುಗಳಲ್ಲಿ ಕೆಲವು ಭಾಗದಲ್ಲಿ ನೀರು ಬಂದರೂ ಕೂಡ ಅದರ ಹುಳ ಬರ್ತಾ ಇದೆ. ಈ ರೀತಿ ಅನೇಕ ಸಮಸ್ಯೆಗಳು ಶಿವಮೊಗ್ಗ ಮಹಾನಗರದಲ್ಲಿ ಇದೆ. ಇದನ್ನ ಅಧಿಕಾರಿಗಳಿಗೆ ಹೇಳಿದ್ರೆ ಆಯ್ತು ಅಂತಂತಾರೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿನ ಗಮನ ಮಾಡಕ್ ಆಗ್ತಿಲ್ಲ ಅವರಿಗೆ. ಇದನ್ನ ರಾಜ್ಯ ಸರ್ಕಾರ ಗಮನಿಸ್ಬೇಕು. ಹೋರಾಟಗಳ ಮುಖಾಂತರ ನಮ್ಗೇನು ಸಾಮಾನ್ಯ ಜನರಿಗೆ ಸೌಲಭ್ಯಗಳು ಕೊಡಿಸ್ಬೇಕು, ಅದು ಮಾಡ್ತೀವಿ ನಾವು, ಬಿಡಲ್ಲ. ಆದ್ರೆ ಅದೇ ಸಾಕಾಗ್ಲಿಕ್ಕಿಲ್ಲ. ಚುನಾಯಿತ ಪ್ರತಿನಿಧಿಗಳಾದ್ರೆ ಅವರಿಂದ ಕೆಲಸ ಮಾಡಿಸೋದು ಸುಲಭ, ಆ ದಿಕ್ಕಲ್ಲಿ ಮಾಡಬೇಕು ಅನ್ನೋಂಥ ಒತ್ತಾಯನ ನಾನು ಮಾಡ್ತೇನೆ.
ಸರ್, ನಗರ ಈಗ ಮುಂಚಿನ ಮಹಾನಗರ ಪಾಲಿಕೆ ಚುನಾವಣೆಗೂ ಈಗ ಇದು ನಗರ ವ್ಯತ್ಯಾಸ ವ್ಯತ್ಯಾಸ ಆಗಿದೆ, ಬೆಳೆದಿದೆ. ಈಗ ಹಳೇ ಇದರಲ್ಲಿ ಅದೇ ಜಾಗ ಮಾಡಿದ್ರೆ ಅನ್ಯಾಯ.
ನಾನು ಅದಕ್ಕೆ ಈ ಥರ ಪ್ರಶ್ನೆಗಳು ಬರುತ್ತೆ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ಇದು ಇವತ್ತು ಒಂದೇ ದಿನಕ್ಕೆ ಬೆಳೀತಾ? ನಮ್ದು ನವೆಂಬರ್ ತಿಂಗಳಲ್ಲಿ ತಾನೇ ಮುಗಿದಿದ್ದು, ನವೆಂಬರ್ ಇಪ್ಪತ್ತೆಂಟು ಮುಗೀತು. ನವೆಂಬರ್ ಬಿಟ್ಬಿಡಿ, December, January, February, March, April, ಇಷ್ಟು ಸಮಯ ಇದ್ಕೊಂಡು ಇನ್ನೂ ಕೂಡ ಸುಮ್ಮನೆ ಇದ್ರೆ ಹೇಗೆ? ಅಥವಾ ನವೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮುಗಿದಂಥ ಸಂದರ್ಭ ಗೊತ್ತಿತ್ತು ಅವರಿಗೆ ಮುಗೀತಾ ಇದೆ ಅಂತ, ಮುಂಚೆನೇ ಯಾಕೆ ಡಿಲಿಮಿಟೇಷನ್ ಮಾಡಲಿಲ್ಲ?
ಸರ್, ಇದಕ್ಕೂ ಮುಂಚೆನೆ ಇತ್ತು ಸರ್ ಈ ಕೂಗು.
ಇತ್ತು.
ನಗರ ಪಾಲಿಕೆ ಯಾವಾಗ ಅಸ್ತಿತ್ವಕ್ಕೆ ಬಂತು ಆ ಆ ಸಂದರ್ಭದಲ್ಲೇನೆ ಬಹಳಷ್ಟು ಗ್ರಾಮಗಳು ಸುತ್ತಮುತ್ತಲು ಇರ್ತಕ್ಕಂಥ ಸೇರ್ಸ್ಕೊಂಡ್ಬೇಕೊಳ್ತಕ್ಕಂಥದ್ದು ಇತ್ತು. ಆ ಸಂದರ್ಭದಲ್ಲಿ ಚೂರು ಏನಿದೆ ಅದನ್ನ ಮಾಡಿದ್ರು. ಅಷ್ಟೇ ಬೇಕಾದಷ್ಟು ವರ್ಷ ಹೋಗಿದೆಯಲ್ಲ.
ನಾನು ಅದಕ್ಕೆ ನಾನು ಹೇಳ್ತಾ ಇರೋದು, ಇನ್ನೂ ಎಷ್ಟು ವರ್ಷ ಹೋಗ್ಬೇಕು? ಚುನಾವಣೆಗಳು ಮಾಡಬೇಕು, ನಂದು ಅಭ್ಯಂತರ ಅಲ್ಲ. ಡಿಲಿಮಿಟೇಷನ್ ಮಾಡಬೇಕು, ಊರಿನಲ್ಲಿ ಬೆಳೆದಿದೆ, ಬೆಳೆದಿದ್ದೆಲ್ಲ ಸೇರಿಸ್ಬೇಕು, ಹಳ್ಳಿಗಳು ಸೇರಿಸ್ಬೇಕು, ಅವು ಅಭಿವೃದ್ಧಿ ಆಗ್ಬೇಕು, ನಾನು ಇಲ್ಲ ಅಂದಿಲ್ಲ. ಆದ್ರೆ ಇದೆಲ್ಲ ಮಾಡ್ತಾ ಇದಕ್ಕೆ ಬೇಕು ಸಮಯ ಬೇಕು ಅಂತ ಇನ್ನೂ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಬೆಂಗಳೂರು ತಳ್ದಂಗೆ ತಳೆದ್ರೆ ಇದು ನ್ಯಾಯ ಅಲ್ಲ. ಈ ಚುನಾವಣೆ ಮಾಡಿ ಈ ನಿಮ್ ಪ್ರೋಸೆಸ್ ಏನಿದೆಯಲ್ಲ ಇದು ಶುರು ಮಾಡಿ ಜೊತೆಗೇನೆ.
ಚುನಾವಣೆ ಈಗ ಮಾಡಬೇಕು, ರಿಸರ್ವೇಶನ್ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನಾನು ಅದ್ರ ಮಧ್ಯೆ ತಲೆ ಹಾಕಲ್ಲ. ರಾಜ್ಯ ಸರ್ಕಾರಕ್ಕೆ ಅದರ ಅಧಿಕಾರ ಇದೆ, ಏನ್ ಮಾಡ್ತಾರೋ ಮಾಡ್ಲಿ. ಆದರೆ ಈ ಒಂದು ಡಿನೋಟಿಫಿಕೇಶನ್ ನೆಪದಲ್ಲಿ ಇನ್ನೂ ಹತ್ತಾರು ವರ್ಷ ಮುಂದೆ ಹೋಗೋದು ಒಳ್ಳೇದಲ್ಲ. ಸರಿ ಇದೆ ನಿಮ್ಮ ಮಾತು.
ಸರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.